ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ 9:20ಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ 3:40ಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ನನ್ನ ಶ್ರೋತೃ ಬಾಂಧವರಿಗೆ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
ಇಂದು ನಾವು ಆಚರಿಸುವ ಸ್ವಾತಂತ್ರ್ಯ ದಿನಾಚರಣೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯವನ್ನು ನಾವು ಪಡೆದಂಥ ಭಾರತೀಯ ಪ್ರಜೆಗಳು ಅದನ್ನು ಎಷ್ಟು ಮಾನ್ಯತೆ ಕೊಡ್ತಾ ಇದ್ದೀವಿ, ಅದಕ್ಕೆ ಎಷ್ಟು ಗೌರವ ಸಲ್ಲಿಸ್ತಾ ಇದ್ದೀವಿ, ನಾವು ಇಂದಿನ ದಿನಚರಿಯಲ್ಲಿ ಅದನ್ನು ಯಾವ ರೀತಿ ಅದನ್ನು ಬಳಸ್ತಾ ಇದ್ದೀವಿ ಹಾಗೂ ಸಂವಿಧಾನಾತ್ಮಕವಾಗಿ ನಮಗೆ ಕೊಟ್ಟಿರುವಂಥ ಎಷ್ಟೊಂದು ಹಕ್ಕುಗಳನ್ನು, ಈ ಸ್ವಾತಂತ್ರ್ಯದ ಹಕ್ಕನ್ನು ಎಷ್ಟರ ಮಟ್ಟಿಗೆ ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ ಅಂತ ಇವತ್ತೊಂದು ನಾನು ತಮ್ಮಲ್ಲಿ ಒಂದೆರಡು ವಿಚಾರಗಳನ್ನು ಹೇಳಲು ಬಂದಿದ್ದೇನೆ. ಇಂದು ನಾವು ಆಚರಿಸುವ ಸ್ವಾತಂತ್ರ್ಯ ದಿನ ನಮ್ಮ ಭಾರತೀಯ ಹೃದಯದಲ್ಲಿ ಒಂದು ವಿಶೇಷ ಸ್ಥಾನ ಪಡೆದಿದೆ. 1947ರಲ್ಲಿ ಆಗಸ್ಟ್ 15ರಂದು ನಾವು ಬ್ರಿಟಿಷರ ದಾಸ್ಯದಿಂದ ಮುಕ್ತರಾಗಿದ್ವಿ. ಆದರೆ ಸ್ವಾತಂತ್ರ್ಯ ಪಡೆಯುವುದೇ ಅಂತಿಮ ಗುರಿಯಲ್ಲ, ಅದನ್ನು ಕಾಪಾಡಿಕೊಳ್ಳೋದು ಮತ್ತು ಸಮೃದ್ಧ, ಸಮಾನ, ನ್ಯಾಯಸಮ್ಮತ ಸಮಾಜ ನಿರ್ಮಾಣ ಮಾಡುವುದು ನಮ್ಮ ಈ ಗುರಿಯನ್ನು ಸಾಧಿಸಲು ಭಾರತೀಯರು ಸಂವಿಧಾನ ನಮಗೆ ಮಾರ್ಗದರ್ಶನವಾಗಿದೆ. ಸ್ವಾತಂತ್ರ್ಯದ ನಂತರ ಸಂವಿಧಾನ ನಿರ್ಮಾಣ, ಅದು ಆದ ಮೇಲೆ ನಾವು ಸಂವಿಧಾನವನ್ನು ಯಾವ ರೀತಿ ತೊಗೊಂಡು ಬರ್ತಾ ಇದ್ದೀವಿ ಅನ್ನೋದು ನಮಗೆ ವಿಶೇಷತೆ ಇದೆ. ಸ್ವಾತಂತ್ರ್ಯ ಪಡೆದ ತಕ್ಷಣ 1949 ನವೆಂಬರ್ 26ರಂದು ಭಾರತ ತನ್ನ ಸ್ವಂತ ಸಂವಿಧಾನವನ್ನು ಅಂಗೀಕರಿಸಿತು. 1950 ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂತು. ಇದನ್ನು ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಸಭೆಯನ್ನು ರಚಿಸಿತು. ಈ ಸಂವಿಧಾನವು ಪ್ರಜಾಪ್ರಭುತ್ವದ ಧರ್ಮ ನಿರಪೇಕ್ಷತೆ, ಸಾಮಾಜಿಕ ನ್ಯಾಯ ಮತ್ತು ಸ್ವಾತಂತ್ರ್ಯದ ಮೌಲ್ಯಗಳ ಮೇಲೆ ಆಧಾರವಾಗಿದೆ. ಇದು ಎಲ್ಲ ನಮಗೆ ತಿಳಿದಂಥ ವಿಷಯವದು. ಆದರೆ ಸಂವಿಧಾನ ಮತ್ತು ಸ್ವಾತಂತ್ರ್ಯದ ಸಂಬಂಧವನ್ನು ನಾವು ಹೇಗೆ ಅದನ್ನು ಪರಿಕಲ್ಪನೆ ಮಾಡ್ಕೋಬಹುದು ಅಂತಲೂ ನಾವು ಅಂತ ಹೇಳ್ಬೋದು. ಸ್ವಾತಂತ್ರ್ಯ ನಮಗೆ ಕೇವಲ ಬ್ರಿಟಿಷ್ ಆಡಳಿತದಿಂದ ಮುಕ್ತ ನೀಡಲಿಲ್ಲ, ಅದು ನಮಗೆ ಮಾತಿನ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯ ಮತ್ತು ಸಮಾನತೆ ನೀಡುವ ಸಂವಿಧಾನದ ಮೂಲಕ ಹಕ್ಕುಗಳಾಗಿವೆ. ಪ್ರತಿಯೊಂದು ಭಾರತೀಯನಿಗೂ ಈ ಸ್ವಾತಂತ್ರ್ಯವನ್ನು ಕಾನೂನು ಮೂಲಕ ಭದ್ರಪಡಿಸುತ್ತೇವೆ. ಈಗ ಎಲ್ಲಿ ನಮಗೆ ಒಂದು ಅನ್ಯಾಯ ಆಯಿತು, ಏನಾಯಿತು, ಈ ಹಕ್ಕುಗಳು ನಮ್ಗೆ ಅನ್ಯಾಯ ಆದಾಗ ನಾವು ಏನು ಮಾಡ್ತೀವಿ, ಒಂದು ಕಾನೂನು ಮೊರೆಯನ್ನು ಹೋಗ್ತೀವಿ ಅಂತ ನಾವು ಹೇಳ್ಬೋದು. ಯಾವ ಯಾವಾಗ ನಮಗೆ ಮೂಲಭೂತ ಹಕ್ಕುಗಳು ಚ್ಯುತಿ ಬರುತ್ತದೆ, ಆವಾಗ ನಮಗೊಂದು ಕಾನೂನು ನಿರ್ಮಾಣವನ್ನು ಅಥವಾ ಕಾನೂನು ಹುಟ್ಟುತ್ತೆ ಅಂತ ನಾನು ನಿಮಗೆ ಹೇಳಬಯಸುತ್ತೇನೆ. ಮೂಲಭೂತ ಹಕ್ಕುಗಳಿಗೆ ಬಂದು ನಾವು ಕೇಳ್ತಾ ಇರೋದು ಸಮಾನತೆ ಹಕ್ಕು. ಜಾತಿ, ಧರ್ಮ, ವರ್ಣ, ಲಿಂಗ ಆಧಾರದ ಮೇಲೆ ಭೇದ ಭಾವಗಳು ಇಲ್ಲ ಅಂತ ನಮಗೆ ಯಾವುದು ಹೇಳುತ್ತೆ? ಸಂವಿಧಾನ ಹೇಳುತ್ತೆ. ಈ ಸಂವಿಧಾನದ ಕೆಳಗೆ ನಾವು ಅದನ್ನು ಎಷ್ಟೊಂದು ನಡೆಸ್ತಾ ಇದ್ದೀವಿ, ಅದನ್ನು ಪಾಲನೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಹೆಣ್ಣು ಗಂಡು ನಡುವೆ ಶೋಷಣೆ, ಇವೆಲ್ಲ ಕಾಯ್ದೆಗಳು ನೋಡ್ತೀರಿ. ಒಂದು ಡೌರಿ ಕೇಸ್ ಇರ್ಬೋದು, ಪಾಶ್ ಅಂತ ಹೇಳ್ತೀವಿ ನಾವು, ಲೈಂಗಿಕ ದೌರ್ಜನ್ಯ ಅಂತ ಹೇಳ್ಬೋದು. ಇವೆಲ್ಲಗಳೆಲ್ಲ ಹೆಣ್ಣಿನ ಮೇಲೆ ಶೋಷಣೆ ಆಗೋ ವಿರುದ್ಧ ಕಾನೂನುಗಳಾಗಿವೆ. ಮತ್ತು ಇನ್ನೊಂದು ನಾನು ಹೇಳ್ತಾ ಹೋಗಿದ್ರೆ ಜೆಂಡರ್ ಅಂದರೆ ಲಿಂಗಭೇದಗಳ ಮೇಲೆ ಹುಟ್ಟಿರುವುದು. ಮತ್ತು ಈಗ ನಾವು ಸಣ್ಣ ಮಕ್ಕಳ ಮೇಲೆ ಕೂಡ ದೌರ್ಜನ್ಯ ಆಗಿರುವಂಥ ಕಾಯ್ದೆಗಳು ಹುಟ್ಟಿದ್ದಾವೆ. ಇನ್ನೊಂದು ಹೇಳಬೇಕಂತಂದರೆ ನಮಗೆ ಈಗ ಡಿಗ್ನಿಟಿ ಆಫ್ ಲೇಬರ್ ಅಂತ ಹೇಳ್ತೀವಿ, ಅಥವಾ ನಮ್ಮದು ಸಮಾನತೆ ಹಕ್ಕು ಅಂತ ನಾವೆಲ್ಲ ಹೇಳ್ತೀವಿ. ಆದರೆ ಬಟ್ ನಮ್ಮದು ವರ್ಕ್ ಕಲ್ಚರ್ ಅಥವಾ ನಮ್ಮ ಮಾಡುವಂಥ ಕೆಲಸದ ಅಧಿಕಾರಿಗಳು ನಮ್ಮ ಮೇಲೆ ದೌರ್ಜನ್ಯ ಮಾಡೋದು, ಇನ್ನೂ ಹೊರಗಡೆ ಹೋಗ್ತಾ ಇದ್ದಂಗೆ ಸಮಾಜದಲ್ಲಿ ಗಂಡು ಗಂಡನ್ನೇ ಶೋಷಿಸುವಂಥದ್ದು, ಒಂದು ಜಾತಿ ಇನ್ನೊಂದು ಜಾತಿ ಶೋಷಣೆ ಮಾಡ್ತಾ ಇರೋದು, ಇವೆಲ್ಲವೂ ನಮ್ಮನ್ನು ಈಗಿನ ಸಮಾಜದಲ್ಲಿ ತುಂಬ ಕೇಳ್ತಾ ಇದ್ದೀವಿ. ಪ್ರತಿಯೊಂದು ಒಂದು ಕಾಲಮ್ ಅಂದರೆ ಕ್ರಿಮಿನಲ್ ನಾವು ಓದುವಂಥ ದಿನಪತ್ರಿಕೆಯಲ್ಲಿ ನಾವು ಪರ್ಸೆಂಟೇಜ್ ವೈಸ್ ನೋಡ್ತಾ ಇದ್ದರೆ ನಮ್ಮ ದಿನಪತ್ರಿಕೆಯಲ್ಲಿ 30ರಿಂದ 40% ಬರೀ ಕ್ರಿಮಿನಲ್ ಅಂತಂದ್ರೆ ಇಂಥ ಸುದ್ದಿಗಳನ್ನೇ ನಾವು ಜಾಸ್ತಿ ಓದ್ತಾ ಇದ್ದೀವಿ. ಈ ಸುದ್ದಿಗಳು ನಮಗೆ ಹೈಲೈಟ್ ಆಗ್ತಾ ಇದೆ. ಎಷ್ಟೊಂದು ಶೋಷಣೆಗಳಿದೆ ನಮ್ಮ ಸಮಾಜದಲ್ಲಿ, ನಾನಾ ರೀತಿ ಶೋಷಣೆಗೊಳಗ ಒಂದು ಹೆಣ್ಣಿರ್ಬೋದು, ಒಬ್ಬರು ಜಾತಿ ಧರ್ಮದವರಿರ್ಬೋದು, ಇವೆಲ್ಲವೂ ನಮ್ಮನ್ನು ತುಂಬ ನಮ್ಮ ಸಮಾಜ ನಿರ್ಮಾಣಕ್ಕೆ ಒಗ್ಗೂಡುವಂಥ ಕೆಲಸಗಳು ಆಗ್ತಾಯಿಲ್ಲ. ಸ್ವಾತಂತ್ರ್ಯ ಹಕ್ಕು ನಮ್ಮೆಲ್ಲರಿಗೂ ಎಲ್ಲ ಬೇಕಾದರೂ ನಾವು ನಮ್ಮ ದೇಶದಲ್ಲಿ ಎಲ್ಲ ಬೇಕಾದರೂ ಅಡ್ಡಾಡ್ಬೋದು, ನನಗೆ ತಿಳಿದಿರುವಂಥ ಅನಿಸಿಕೆ ನಾನು ಹೇಳಬಹುದು ಅನ್ನೋದು ನಮಗೆ ಸ್ವಾತಂತ್ರ್ಯದ ಹಕ್ಕು ಅಂತಿದೆ. ಆದರೆ ಒಂದು ಹೆಣ್ಣು ರಾತ್ರಿಯಲ್ಲಿ ಎಲ್ಲಿ ಬೇಕಾದರೂ ಅಡ್ಡಾಡುವಂಥ ಸ್ವಾತಂತ್ರ್ಯ ಅವಳಿಗಿಲ್ಲ. ಅಥವಾ ನಾವೇ ಒಂದೇ ಫ್ಯಾಮ್ಲಿಯವ್ರು ಹೋಗಿ ನಾವು ಅಡ್ಡಾಡಿ ಬರ್ತೀವಿ ಅನ್ನೋ ಸ್ವಾತಂತ್ರ್ಯ ನಮಗಿಲ್ಲ. ಯಾವ ಟೈಮ್ದಲ್ಲಿ ಎಲ್ಲಿ ಯಾರು ಒಂದು ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ ಅಥವಾ ನಮಗೆ ಹಾನಿ ಉಂಟಾಗುತ್ತೆ ಅಂತ ಒಂದು ಭಯನೂ ನಮಗೆ ಹುಟ್ಟಿರ್ತದೆ. ಒಂದು ಮಗು ಸ್ಕೂಲಿಗೆ ಹೋಗಿ ವಾಪಸ್ ಬರೋ ತನಕ ಒಂದು ತಾಯಿ ತುಂಬ ಕಳಕಳಿಯಾಗಿ ಅವಳು ಮನೆಯಲ್ಲಿರಲ್ಲ ಜ್ಞಾನ, ಅವಳು ಫುಲ್ ಅವಳು ಎಲ್ಲಿರುತ್ತೆ ಅಂದ್ರೆ ಆ ಮಗುನ ಕಡೆ ಇರ್ತೈತೆ. ಆ ಮಗು ಸ್ಕೂಲಿಗೆ ಮುಟ್ತೇ ಇಲ್ಲೋ, ವಾಪಸ್ ಬರುತ್ತೆ ಇಲ್ಲೋ, ಪ್ರತಿಯೊಂದು ತಾಯಿ ಆ ಮಗುವನ್ನು ಕಳಿಸಿ ಹೊಳ್ಳಿ ಕರ್ಕೊಂಡು ಬಂದು ಮನೆಗೆ ತೆಗೆದುಕೊಳ್ಳೋದು ದಿನ ಒಂದು ಅವಳಿಗೆ ಅದೊಂದು ಚಾಲೆಂಜ್ ಆಗಿದೆ ಅಥವಾ ಒಂದು ಜವಾಬ್ದಾರಿ ಆಗಿಬಿಟ್ಟಿದೆ. ಇವನ್ ಮನೆಯಲ್ಲಿ ಒಂದು ದೊಡ್ಡ ದೊಡ್ಡ ಸಿಟಿಯಲ್ಲಿ ಗಂಡ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಯಾರೇ ತಮ್ಮ ಆಫೀಸ್ಗೆ ಹೋಗಿ ಮನೆಗೆ ಬಂದು ಮುಟ್ಟುತನೂ ಅವರು ಒಂದು ತಾಯಿ ಫೋನ್ ಕಾಲ್ ಮಾಡ್ತಾಳೆ, ಯಾಕೆ ಮುಟ್ಟಿದೆಯಾ ಅಂತಂತೇಳಿ. ಮಗ ಬ್ಯುಸಿ ಇದ್ದರೆ ಫೋನ್ ತೊಗೊಳೋದಿಲ್ಲ, ಮಗಳು ಬ್ಯುಸಿ ಇದ್ದರೆ ತೊಗೊಳೋದಿಲ್ಲ, ತೊಗೊಂಡ್ರು ನಿನಗೆ ಆಮೇಲೆ ಮಾತಾಡ್ತೀನಿ ಅಂತಂತ ಹೇಳ್ತಾಳೆ. ಆ ತಾಯಿಗೆ ಆ ಮಗುನ ಜೊತೆ ಮಾತಾಡೋದು ಒಂದೇ ಇಂಪಾರ್ಟೆಂಟ್ ಇರೋದಿಲ್ಲ, ಅವಳಿಗೆ ಆ ಮಗು ಸೇಫಾಗಿ ಮುಟ್ಟಿದೆಯಾ ಅಂತಂದು ಕೇಳೋಕ್ಕೊಂದು ಅದು ಒಂದು ಮಾಧ್ಯಮ ನಮಗೆ. ಅವಳು ಮುಂದಿನ ಕೆಲಸವನ್ನು ನಿರಾಳವಾಗಿ ಮಾಡುವ ಸಂಬಂಧ ಒಂದು ಫೋನ್ ಕಾಲ್ ಮಾಡಿ ಅವಳು ಕೇಳುವಂಥದ್ದು ಒಂದು ಅಭ್ಯಾಸವನ್ನು ರೂಢಿಸ್ತಾಳೆ. ಬಟ್ ಮಕ್ಕಳು ಸೌಜನ್ಯತೆಯಿಂದ ತಾಯಿ ಇರಲಿ ತಂದೆ ಇರಲಿ ತಮಗೆ ಬೇಕಾದರೂ ಒಂದು ಯಾವುದೇ ಒಂದು ವಿಷಯ ಹೇಳೋದು ಕೇಳಿದರೆ ಅಂತ ಹೇಳಬೇಕು. ಅದೇ ನಮಗೆ ಬಾಸ್ ಕಾಲ್ ಬಂತು ಅಂದರೆ, ನಮ್ಮದ ಮೇಲಧಿಕಾರಿಗಳ ಕಾಲ್ ಬಂತು ಅಂದರೆ, ನಮ್ಗೆ ಬೇಕಾದವ್ರ ಕಾಲ್ ಬಂದರೆ ನಾವು ಚೆನ್ನಾಗಿ ಅದಕ್ಕೆ ಉತ್ತರ ಕೊಡ್ತೀವಿ. ಬಟ್ ಅದೇ ನಮ್ಮ ತಂದೆ ತಾಯಿಗಳ ಕಾಲ್ ಬಂದರೆ ಅದಕ್ಕೆ ನಾವು ಅಷ್ಟೊಂದು ಸಮಂಜಸವಾಗಿ ಅಥವಾ ಸೌಜನ್ಯವಾಗಿ ನಾವು ಮಾತಾಡೋದಿಲ್ಲ ಅಭ್ಯಾಸವನ್ನು ಮಾಡಿಕೊಳ್ಳಬೇಕಂತ ನಾನು ಕೇಳ್ಕೊತೇನೆ. ಶೋಷಣೆಯಿಂದ ಮುಕ್ತಿ ಆಗು ಯಾವುದೇ ಒಂದು ಹೇಳ್ತಾ ಇದ್ದೆ ಆಲ್ರೆಡಿ ನಾನು ನಿಮಗೆ, ಬಲವಂತವಾಗಿ ಬಾಲ ಕಾರ್ಮಿಕರದು ಯಾವುದೋ ಒಂದು ವಿರೋಧಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗುತ್ತೆ. ಎಷ್ಟೊಂದು ಹೋಟೆಲ್ಗಳಲ್ಲಿ, ಆಮೇಲೆ ಅಪಾರ್ಟ್ಮೆಂಟ್ಗಳಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೆಲಸ ಮಾಡೋದು ನೋಡ್ತಾ ಇದ್ದೀವಿ. ಗ್ಯಾರೇಜಲ್ಲಿ ಹೋಗಲಿ, ನಾವು ರೋಡ್ ಸೈಡ್ ಹೋಗ್ಬೇಕಾದ್ರೆ ಮಕ್ಕಳು ಹೂವಿಂದು ಸಣ್ಣ ಸಣ್ಣ ತರಕಾರಿನವು, ಸಣ್ಣ ಪುಟ್ಟ ಪುಟ್ಟ ಸಾಮಾನುಗಳನ್ನು, ಇವು ಬರುವಂಥ ಸಾಮಾನುಗಳನ್ನು ನಮಗೆ ಟ್ರಾಫಿಕ್ಕಲ್ಲಿ ಬಂದು ಮಾರುವಂಥದ್ದು ನೋಡ್ತಾ ಇದ್ದೀವಿ. ಆ ಮಗುವಿನ ಅಭ್ಯಾಸವೇನು, ಆ ಮಗುವಿನ ಭವಿಷ್ಯವೇನು ನಾವು ಯಾರೂ ಯೋಚಿಸೋದಿಲ್ಲ. ನಮಗದು ಅವಶ್ಯಕತೆ ಇದ್ದರೆ ತಗೋತೀವಿ, ಇಲ್ಲಂದರೆ ನಮ್ಮದು ಕಿಟಕಿಯನ್ನು, ಕಾರಿನ ಕಿಟಕಿಯನ್ನು ಏರಿಸಿ ಮುಂದೆ ನಡೀತಾ ಇರ್ತೀವಿ. ಈ ಸಮಾಜದಲ್ಲಿ ಇಂಥ ಮಕ್ಕಳ ಭವಿಷ್ಯ ಏನು ಅಂತ ನಾವು ಒಂಚೂರು ವಿಚಾರ ಮಾಡಬೇಕಾಗುತ್ತೆ. ಧರ್ಮದ ಸ್ವಾತಂತ್ರ್ಯ, ನಾವು ಯಾವುದ್ಯಾವುದಾದ್ರು ನಮ್ಮ ಧರ್ಮವನ್ನು ನಾವು ಆಚರಿಸ್ಬೋದು, ಇದು ಮಾಡ್ಬೋದು ಅಂತ ನಮ್ಮ ಸಂವಿಧಾನ ಒಳಗಡೆ ಐತೆ. ಇದಕ್ಕೆ ಯಾರು ಕಟ್ಟಳೆ ಮಾಡೋ ಹಾಗಿಲ್ಲ ಅಂತ ನಮಗೆ ಹೇಳ್ಕೊಟ್ಟಿದೆ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ನನ್ನ ಭಾಷೆ ಮತ್ತು ನನ್ನ ಸಂಸ್ಕೃತಿ ಕಾಪಾಡಿಕೊಳ್ಳೋದು ನನ್ನ ಹಕ್ಕು. ನೆಲ, ಜಲ, ಭಾಷೆ ಮತ್ತು ಅವರ ವಿಚಾರಗಳನ್ನು, ಅಂದರೆ ಅವರವರ ಅನಿಸಿಕೆಗಳನ್ನು ನಾವು ಹೇಳುವಂಥ ಸ್ವಾತಂತ್ರ್ಯದ ಹಕ್ಕಿದೆ. ಹಾಗೆ ನಮಗೆ ಇವೆರಡುಗಳ ಬಗ್ಗೆ ಯಾರೂ ಮಾತಾಡೋ ಹಾಗಿಲ್ಲ. ನಮ್ಮ ಭಾಷೆ ನಮ್ಮ ಹೆಮ್ಮೆ ಆಗಿರ್ತದೆ. ಭಾಷೆ ಅನ್ನೋದು ಒಂದು ಒಬ್ಬರಂತೆ ಮಾಧ್ಯಮ, ಅದನ್ನು ಒಬ್ಬರಿಗೆ ಹೇಳುವುದು ಮತ್ತು ತಿಳಿದುಕೊಳ್ಳುವ ಒಂದು ಮಾಧ್ಯಮವಾಗಿದೆ. ಆ ಮಾಧ್ಯಮದ ಮೇಲೆ ನಮಗೆ ಹೆಮ್ಮೆ ಇರುತ್ತದೆ. ಯಾಕಂದರೆ ಅದು ನಮ್ಮ ಜೊತೆಗೆ ಹುಟ್ಟಿದಾಗಿಂದ ಬರುವಂಥದ್ದು ಒಂದು, ಇದು ಇಲ್ಲದೆ ನಾವು ಬದುಕೋ ಹಾಗಿಲ್ಲ. ಸೊ ಹೀಗಾಗಿ ನಮಗೆ ಭಾಷೆ ಅನ್ನೋದು ಒಂದು ಹಾಸುಹೊಕ್ಕಾಗಿದೆ. ಈ ವಿಷಯದ ಮೇಲೆ ಯಾರಾದರೂ ಹೇಗಾದರೂ ಮಾತಾಡುವಾಗ ಅದು ಚ್ಯುತಿ ಬರಲಿ ಹಾಗೆ ನಡ್ಕೊಳ್ಬೇಕು ಅಂತ ಹೇಳಿ ನಮ್ಮ ಭಾರತೀಯರ ಪ್ರಜೆಯಲ್ಲಿ ಒಂದು ಕಳಕಳಿ.
ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳಲ್ಲಿ ಸಾಂಸ್ಕೃತಿಕವಾಗಿ ನಾವು ಯಾವುದೇ ಒಂದು ನೃತ್ಯ ಕಲೆ ಇರ್ಬೋದು, ನಮ್ಮ ದೇಶದ ನಾಡಿನ ಯಾವುದೇ ಒಂದು ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳುವುದು ನಮ್ಮದು ಹಕ್ಕಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸಂವಿಧಾನಿಕವಾಗಿ ಪರಿಹಾರ ಹಕ್ಕು, ಈ ಇಂಥಗಳಲ್ಲಿ ಯಾವ ಇಷ್ಟು ಹಕ್ಕುಗಳಲ್ಲಿ ನಮ್ಗೆ ಏನಾದರೂ ಅನ್ಯಾಯ ಆದರೆ ನಾವು ಎಲ್ಲಿ ಬರ್ತೀವಿ? ನ್ಯಾಯಾಲಯಕ್ಕೆ ಬರ್ತೀವಿ. ನ್ಯಾಯಾಲಯದಲ್ಲಿ ಬಂದು ಅದನ್ನು ನಾವು ಅದರ ಹಕ್ಕಿನ ಬಗ್ಗೆ ಹೋರಾಡ್ಬೋದು ಅಥವಾ ಅದಕ್ಕೆ ಅನ್ಯಾಯ ಆದಾಗ ನ್ಯಾಯ ದೊರಕಿಸ್ಕೊಳ್ಬೋದು ಅಂತಂಥೇಳಿ ಈ ನಮ್ಮ ಕಾನೂನು ಹೇಳುತ್ತೆ ಅಂತ ನಾನು ತಮಗೆ ತಿಳಿಸ್ತಾ ಇದ್ದೀನಿ. ನಮಗೆ ಬಂದಿರುವಂಥ ಈ ಸ್ವಾತಂತ್ರ್ಯದಲ್ಲಿ ನಾವು ಎಷ್ಟೊಂದು ಮುಂದನ್ನು ಹೋದಿದ್ದೀವಿ. ಯಾವುದಾದ್ರು ನಮ್ಮನ್ನು ಇದು ಮಾಡ್ತಾರೆ, ಒಂದು ಟೆಕ್ನಾಲಜಿ ಇರ್ಬೋದು, ಒಂದು ಯಾವುದೇ ಒಂದು ಈ ಫಾರ್ ಎಕ್ಸಾಂಪಲ್ ಈ 1947 ಆಗಸ್ಟ್ 15 ಪಡೆದಿರೋ ಈ ಅಪರೂಪದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬರೀ ನಾವು ವಿದೇಶಿಯರ ಆಳ್ವಿಕೆಯಲ್ಲಿ ಇಂದ ಮುಕ್ತವಾಗಿ ಏನಪ್ಪ ಫಾರ್ ಎಕ್ಸಾಂಪಲ್ ಇವತ್ತು ನಾವು ಪ್ರತಿಯೊಂದು ಯಾವುದೇ ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡ್ತೀವಿ. ಒಂದು ಸಣ್ಣ ಬ್ಯಾಟ್ರಿ ಇರ್ಬೋದು, ಚಾರ್ಜರ್ ಇರ್ಬೋದು ಮೊಬೈಲಿಗೆ, ಮನೆಯಲ್ಲಿ ಬಳಸುವಂಥ ಸ್ಮಾಲ್ ಗ್ಯಾಜೆಟ್ಸ್ ಇರ್ಬೋದು, ಇಂಥವೆಲ್ಲಗಳನ್ನು ನಾವು ಎಲ್ಲಿಂದ ಆಮದು ಮಾಡ್ಕೋತೀವಿ? ಬೇರೆ ದೇಶದಿಂದ ಆಮದು ಮಾಡ್ಕೋತಾ ಇದ್ದೀವಿ. ಈ ಆಮದು ಮಾಡ್ಕೊಳ್ಳೋದ್ರಿಂದ ನಮಗೆ ನಮ್ಮ ದೇಶದ ಯುವಕರಿಗೆ ಯಾವ ಸೌಲಭ್ಯ ಸಿಗುತ್ತೆ, ಅವ್ರ ಮುಂದಿನ ಭವಿಷ್ಯವೇನು, ಅದರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೋಬೇಕಾಗುತ್ತದೆ. ಯಾಕಂದರೆ ಇಂದಿನ ಸಮಾಜದಲ್ಲಿ ನಾವು ನಮ್ಮದೇ ಆದ ಒಂದು ಕೌಶಲ್ಯವನ್ನು ನಾವು ತೋರಬೇಕು. ಇಲ್ಲ ಅಂತಂದರೆ ಆ ಕೌಶಲ್ಯ ಇಲ್ಲ ಅಂತಂದರೆ ಆ ವ್ಯಕ್ತಿ ಮುಂದೆ ಸಂವಿಧಾನ ಪ್ರಸ್ತಾವನೆಯಲ್ಲಿ ಹೇಳುತ್ತೆ, ಭಾರತೀಯರು ಜನರು ಭಾರತವನ್ನು ಪೂರ್ಣ ಪ್ರಭುತ್ವ ಹೊಂದಿದ ಸಾಮಾಜಿಕ ಧರ್ಮ ಪ್ರಜಾಪ್ರಭುತ್ವದ ಗಣರಾಜ್ಯವನ್ನಾಗಿ ರೂಪಿಸಿ ಅದರ ಎಲ್ಲ ಪ್ರಜೆಗಳಿಗೂ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ವಾತಂತ್ರ್ಯ, ಚಿಂತನೆ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಧರ್ಮದ ಬಗ್ಗೆ ಆರಾಧನೆಗಳಲ್ಲಿ ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಮತ್ತು ಭ್ರಾತೃತ್ವ, ವ್ಯಕ್ತಿಯ ಘನತೆ ಮತ್ತು ರಾಷ್ಟ್ರದ ಏಕತೆ ಮತ್ತು ಅಖಂಡತೆಗೆ ಭದ್ರಪಡಿಸುವುದಾಗಿ ಪ್ರತಿಜ್ಞೆ ಮಾಡುತ್ತೇವೆ. ಇದು ಕೇವಲ ಪದಗಳಲ್ಲ, ಇದು ನಮ್ಮ ಪ್ರತಿಯೊಬ್ಬ ಭಾರತೀಯ ಕನಸಿನ ಚಿತ್ರ. ಪ್ರತಿಯೊಂದು ಈಗಿನ ಕಾಲದಲ್ಲಿ ನೀವು ಯಾವುದೇ ಒಂದು ನಮ್ಮ ಸಂವಿಧಾನ ಪ್ರಸ್ತಾವನೆಯನ್ನು ಒಂದನ್ನು ಫ್ರೇಮ್ ಮಾಡಿ ಅದನ್ನು ಒಂದು ಪ್ರಿಂಟೌಟ್ನ ಪ್ರತಿಯೊಂದು ಕಚೇರಿಗಳಲ್ಲಿ ಈಗ ಹಾಕ್ತಾ ಇದ್ದೀವಿ. ಯಾಕಂದರೆ ಭಾರತೀಯರ ನಾವು ಯಾವುದೇ ಒಂದು ಸ್ಥಾನಮಾನವಿರಲಿ, ಅದಕ್ಕೆ ಒಂದು ನಮ್ಮ ಸಂವಿಧಾನಕ್ಕೆ ಕೊಡುವಂಥ ಗೌರವ ನಮ್ಮ ದೇಶದ ಹೆಮ್ಮೆ ಅಂತ ಹೇಳ್ತಾ ಇದ್ದೀನಿ. ಈಗ ಮೂಲಭೂತದಲ್ಲಿ ಎಲ್ಲರಿಗೂ ಹಕ್ಕಿದೆ ಅಂತ ಗೊತ್ತು ನಮಗೆ. ಸಮಾನತೆ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ, ಶೋಷಣೆ ಹಕ್ಕಿದೆ. ಈ ಎಲ್ಲ ಹಕ್ಕುಗಳನ್ನು ನಾವು ಎಷ್ಟು ರೀತಿ ಅದನ್ನು ಮೂಡಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇನ್ನೊಂದು ಈಗ ನಾವು ಕೇಳ್ತಾ ಇದ್ದೀನಿ ನಾನು ಶ್ರೋತೃ ಬಾಂಧವರಲ್ಲಿ, ಇವತ್ತು ಯಾವುದೇ ಒಂದು ಸಮಾಜ ಇಷ್ಟು ಶೋಷಣೆ ಯಾಕೆ ಆಗ್ತಾ ಇದೆ ಅಂತ ನಾವು ವಿಚಾರ ಮಾಡಿ ಪ್ರತಿಯೊಂದು ಒಂದು ದಿನದ ಪತ್ರಿಕೆಯಲ್ಲಿ ಓದ್ತಾ ಇದ್ದರೆ, ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಒಂದು ಹೆಣ್ಣು ಮಗು ತನಗೆ ಶೋಷಣೆ ಆದವ್ರ ವಿರುದ್ಧಗೆ ಹೋರಾಡದೆ ಡೆತ್ ನೋಟ್ ಬರೆದಿಟ್ಟು ನನಗೆ ಹಿಂದಿಂದವರು ಹೀಗೆ ಮಾಡಿದ್ದಾರೆ ಅಂತ ಹೇಳಿ ಬರೆದು ಆತ್ಮಹತ್ಯೆ ಮಾಡಿಕೊಂಡ್ರು. ಇಂತಾಗಿರುವಾಗ ಆದರೂ ಇದ್ರ ಹಿಂದೆ ನಾನು ನೋಡ್ತಾ ಇದ್ದೀನಿ, ಅಥವಾ ನನ್ನ ಗೆಳತಿನೇ ಬಂದು ನನಗೆ ಹಿಂಗೆ ಅನ್ಯಾಯ ಆಗ್ತಾ ಇದೆ ಅಂದರೆ ನಾನು ಅದನ್ನು ತಡೆಗಟ್ಟುವಂಥ ಸೌಜನ್ಯತೆ ಮಾಡದೆ, ನಾನು ಹೆದರಿ ಅವಳೊಟ್ಟಿಗೆ ಅಥವಾ ಅವರೊಟ್ಟಿಗೆ ಮಾತನಾಡದೆ ಅಥವಾ ಮೇಲಧಿಕಾರಿಗಳಿಗೆ ತಿಳಿಸದೆ ಅದನ್ನು ನಾವೇನು ಮಾಡ್ತೀವಿ, ಮುಚ್ಚಿ ಹಾಕೋದು ಅಥವಾ ಇಗ್ನೋರೆನ್ಸ್, ಅಂದರೆ ಅದನ್ನು ನಾವು ವಿಚಾರಣೆ ಮಾಡದೆ ಬಿಡ್ತೀವಿ. ಬಟ್ ಯಾರಾದರೂ ಎಲ್ಲಾದರೂ ಸ್ವಲ್ಪ ಆದರೂ ಸಂಶಯ ಆದರೆ ಅದನ್ನು ತಡೆಗಟ್ಟುವಂಥದ್ದು ನಾವು ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆ ಮಗುಗೆ ಅನ್ಯಾಯ ಆಗಿದೆ ಅಂದರೆ ಎಲ್ಲಾದರೂ ನೋಡಿದರೆ ಅದನ್ನೊಂದು ನಾವು ನಾಲ್ಕು ಜನ ಕೂಡಿ ಯಾಕೆ ಹೀಗೆ ಯಾಕೆ ಅನ್ಯಾಯ ಆಗಿದೆ ಅಂತ ಕೇಳಬೇಕಾಗುತ್ತೆ. ನಮ್ಮಲ್ಲಿ ಧೈರ್ಯ, ಈಗಿನ ಯುವಜನತೆಯಲ್ಲಿ ಧೈರ್ಯವನ್ನು ಕಳೆದುಕೊಳ್ಬಾರ್ದು. ಯಾಕಂದರೆ ಏನಾದರೂ ಆದರೆ ಎಲ್ಲಿ ಕೋರ್ಟಿಗೆ ಹೋಗಬೇಕು, ಕಚೇರಿಗೆ ಹೋಗಬೇಕು ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ ಭಯ ಹುಟ್ಕೊಂಡ್ಬಿಡುತ್ತೆ. ಯಾವತ್ತೂ ಯಾವುದೇ ಕೋರ್ಟಲ್ಲಿ ಇದು ಎಲ್ಲಿ ಅನ್ಯಾಯ ಆದರೆ ಅದಕ್ಕೆ ನ್ಯಾಯ ಇರುತ್ತೆ. ಬಟ್ ಇವ್ರೇನು ಮಾಡ್ತಾರೆ, ಹೆದರಿ ನಮ್ಗೆ ಯಾಕೆ ಅದು ಬೇಕು, ನಮ್ಗೆ ಅದು ಸಹವಾಸನೇ ಬೇಡ. ಅದನ್ನು ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಹಾಗೆ ಹೇಳ್ತಾರೆ, ನೀ ಅಂಥಿಂಥವ್ರ ಜೊತೆ ಹೋಗಬೇಡ, ನೀನು ಅಕಸ್ಮಾತ್ ಒಂದು ಮಗುವಿನಲ್ಲಿ ನಾಯಕತ್ವ ಗುಣ ಇದ್ದರೆ ಅದು ಸಮಾಜಕ್ಕೆ ಒಳ್ಳೆಯ ಆಗುವಂಥ ನಾಯಕತ್ವ ಗುಣಗಳನ್ನು ಬೆಳೆಸಬೇಕಾಗುತ್ತೆ. ಆ ಮಗು ಎಷ್ಟರ ಮಟ್ಟಿಗೆ ಅದು ಇವತ್ತು ನಾನು ಕೇಳ್ತಾ ಇದ್ದೀನಿ, ಸ್ಕೂಲಿಗೆ ಮಕ್ಕಳನ್ನ ಕಳಿಸ್ತಾ ಇರ್ತೀವಿ ನಾವು. ಕಳಿಸಿದ ಮೇಲೆ ಅದಕ್ಕೆ ನಾವೇ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಡ್ತೀವಿ, ಯಾರ ಜೊತೆ ಜಗಳ ತೆಗಿಬೇಡ, ಒಳ್ಳೆಯದಾಗಿರು, ಇದು ಆಗಿರು, ಅದು ನಮ್ಮದು ಸಮಾಜದ ಮೌಲ್ಯಗಳ ಬಗ್ಗೆ ಹೇಳ್ತೀವಿ. ಈಗ ಮಗು ಒಂದು ಸ್ಕೂಲಿಂದ ಬಂದ ತಕ್ಷಣ ಅದು ಒಳ್ಳೆ ಅದು ಮಗು ಸ್ಕೂಲ್ಗೆ ಏನಾಗಿದೆ ಅಂತ ಹೇಳ್ಕೊಬೇಕಂತಿರುತ್ತೆ ತಾಯಿ ಮುಂದೆ, ತನಗೆ ಬೇಕಾದವ್ರ ಮುಂದೆ ಹೇಳ್ಕೋತಾ ಬರುತ್ತೆ ಅದು, ನಾವು ಇವತ್ತು ಹೀಗೆ ಮಾಡಿದ್ವಿ, ಅದನ್ನು ಹೀಗೆ ಮಾಡಿದ್ವಿ ಅಂತ. ನಾವು ನಮ್ಮ ಸೌಜನ್ಯತೆ ಕೇಳಬೇಕು ಆ ಮಗುಗೆ, ಹೌದಾ, ಅದೆಲ್ಲ ಕೇಳಿದ ಮೇಲೆ ಅದಕ್ಕೆ ನಾವು ಮೌಲ್ಯಗತರ ಬಗ್ಗೆ ಹೇಳ್ಬೋದು. ಆದರೆ ನಾವು ಏನು ಮಾಡ್ತೀವಿ, ಈಗಿನ ಮಕ್ಕಳಿಗೆ ಇಲ್ಲ, ನೀನು ಯಾರ ಜೊತೆ ಹಂಚ್ಕೋಬೇಡ, ನಿನ್ನ ಬಾಕ್ಸ್ ನೀನೇ ತಿನ್ನು, ನಿನ್ನ ಇದನ್ನು ಕೊಡಬೇಡ ಅಂತ ಎಲ್ಲ ಹೇಳಿ ಕಳಿಸ್ತಾ ಇರ್ತೀವಿ. ಇದು ನಮ್ಮದು ಯಾವ ರೀತಿ ಒಯ್ತಾ ಇದ್ದೀವಿ ನಾವು ಸಮಾಜವನ್ನು. ಒಂದು ಇನ್ನೊಂದು ಬಂದ ತಕ್ಷಣ ನಾವು ಕೇಳುವ ಒಂದು ಅಭ್ಯಾಸ ಏನಂತ, ಇವತ್ತು ಟೀಚರ್ ನಿನಗೆ ಏನು ಹೇಳಿದರು ಅಂತ, ಅಥವಾ ಶಾಲೆಯಲ್ಲಿ ನಿನಗೆ ಏನು ಪಾಠ ಮಾಡಿದರು.
ಅಥವಾ ನಿಂಗೆ ಟೀಚರ್ ಚಲೋ ಮಾರ್ಕಸ್ ಕೊಟ್ರ, ಟೀಚರ್ ನಿಮ್ಗೆ ಇದನ್ನು ಕೊಟ್ರ ಅಂತ ನಾವು ತಂದೆ ತಾಯಿಗಳು ಮಗುನ ಕೇಳುವ ಅಭ್ಯಾಸ. ಇದೇ ಪ್ರಶ್ನೆಯನ್ನು ನಾನು ಇನ್ನೊಂದು ರೀತಿಯನ್ನು ಕೇಳಬಹುದು ಅಂತ ಹೇಳ್ತೇನೆ. ನೀನಿವತ್ತು ಶಾಲೆಯಲ್ಲಿ ಏನು ಕಲಿತೆ, ಶಾಲೆಯಲ್ಲಿ ಇವತ್ತು ನೀನು ಹೊಸದು ಏನು ಮಾಡಿದೆ, ನಿನ್ನ ಫ್ರೆಂಡ್ಸ್ ಒಟ್ಟಿಗೆ ಏನು ಹಂಚಿಕೊಂಡೆ, ಈ ರೀತಿ ಪ್ರಶ್ನೆಯನ್ನು ನಾವು ಮಾಡೋದ್ರಿಂದ ಮಗುವನ್ನು ನಾವು ಒಂದು ಪಾಸಿಟಿವ್ ಸೈಡ್ ಅದನ್ನು ಬಳಸ್ಕೋಬೋದಂತ ಹೇಳ್ತಾರೆ. ಈ ನಕಾರಾತ್ಮಕ ಪ್ರಶ್ನೆಗಳ ಆಗೋದ್ರಕ್ಕಿಂತ ಮಗುವಿಗೆ ನಾವು ಕೇಳೋ ಪ್ರಶ್ನೆ ಒಳಗೂ ಆ ಮಗುವಿನ ಬೆಳವಣಿಗೆ ಇರುತ್ತೆ. ಸೊ ಈ ರೀತಿ ಯಾವುದೇ ಇರಲಿ, ನೀ ಹಂಚ್ಕೊಂಡು ತಿನ್ನು ಅಂತ ಹೇಳಿ ಕಳಿಸಿ ಆ ಮಗುಗೆ ಇನ್ನಷ್ಟು ಅದು ಒಳ್ಳೆ ಸಮಾಜದಲ್ಲಿ ನಾವು ರೂಢಿಸುವ ಪದ್ಧತಿಗಳು ಅದನ್ನು ಸಣ್ಣ ಮಕ್ಕಳ ವಿಷಯ ಆಗ್ಬೋದು. ಇನ್ನೊಂದು ಕೇಳ್ತಾ ಇದ್ದೀನಿ, ನಾವು ಎಷ್ಟು ಜನ ಅಕ್ಕಪಕ್ಕದವ್ರ ಜೊತೆಗೆ, ನಮ್ಮ ಆಫೀಸ್ ಒಳಗಡೆ ಎಷ್ಟು ಕಲೀಗ್ ಜೊತೆಗೆ ನಾವು ಮಾತಾಡ್ತೇವೆ. ಒಂದು ದಿವಸ ನಮ್ಮದೊಬ್ಬ ಸೆಕ್ಯೂರಿಟಿ ಗಾರ್ಡ್ ನಮಗೆ ನಮಸ್ಕಾರ ಮಾಡ್ತಾನೆ, ಒಳ್ಳೆ ಬರುವಾಗ ಮಾಡ್ತಾನೆ, ಕಾರನ್ನು ನಾವು ತೆಗೆದು ಒಳಗಿಡ್ಬೇಕಾದ್ರೆ ನಮ್ಮೊಟ್ಟಿಗೆ ಸಹಾಯ ಮಾಡ್ತಾನೆ. ಎಲ್ಲೇ ಒಂದು ಸೋಷಿಯಲ್ ಗ್ಯಾದರಿಂಗ್ ಹೋಗಲಿ, ಎಲ್ಲೇ ಹೋಗಲಿ, ನಾವು ಎಷ್ಟೋ ಜನ ಅಕ್ಕಪಕ್ಕ ಜೊತೆ ಕೂತ್ಕೋತೀವಿ. ಯಾವತ್ತೂ ನಾವು ಯಾರ ಜೊತೆ ಮಾತನಾಡೋದಿಲ್ಲ. ನೀವು 3-5 ತಾಸು ಟ್ರಾವೆಲಿಂಗ್ ಮಾಡಿರಿ, ಅವಾಗೂ ನಾವು ಒಬ್ಬರ ಜೊತೆ ಮಾತನಾಡೋಲ್ಲ. ಯಾಕೆ ಅಂದರೆ ಅದು ನಮ್ಮದು ಡಿಗ್ನಿಟಿ ಅನ್ಬೋದು, ಅಥವಾ ನಾವು ಮಾತಾಡೋ ವಿಷಯಗಳೇ ಇರೇ ಇಲ್ಲ. ಅಕ್ಕಪಕ್ಕದವರು ಏನು ಅನ್ಕೋತಾರೋ ಏನೋ, ಅವ್ರು ಮಾತಾಡ್ತಾರೋ ಇಲ್ಲ ಅಂಥೇಳಿ ನಾವೇ ಮೊದಲೇ ಮಾತಾಡೋದಿಲ್ಲ. ಸೌಜನ್ಯವಾಗಿ ಒಂದು ನಗು ಬೀರಿ ಒಬ್ಬರನ್ನೊಬ್ಬರು ಮಾತಾಡುವಂಥ ಸೌಜನ್ಯವನ್ನು ಬಳಸ್ಕೋಬೋದು. ಯಾಕಂದರೆ ಎಲ್ಲೋ ಎಷ್ಟೋ ಒಂದು ವಿಷಯಗಳು ನಮಗೆ ಗೊತ್ತಿರೋದಿಲ್ಲ. ಇನ್ನೊಂದು, ಈ ಟೆಕ್ನಾಲಜಿ ಬೆಳೆದ ಹಾಗೆ ಅದರಲ್ಲಾಗಿರುವಂಥ ಎಷ್ಟೊಂದು ಅನ್ಯಾಯಗಳು ನಮಗೆ ಗೊತ್ತಿಲ್ಲ. ಡೈಲಿ ದಿನ ಬೆಳಕಾದರೆ ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಅದನ್ನು ನಾವು ಮತ್ತೊಬ್ಬರನ್ನು ಒಂದು ಮಾತಾಡೋ ಹೊತ್ತಿನಾಗ ತಿಳಿದುಕೊಳ್ಳುವಂಥ ವಿಷಯಗಳು ಬರ್ತವೆ, ಅಥವಾ ನಮಗೆ ಗೊತ್ತಿರೋ 4 ವಿಷಯಗಳನ್ನು ನಾವು ಹೇಳುವಂಥದ್ದು ನಾವು ಅವಕಾಶ ಕಲ್ಪಿಸ್ಬೋದು. ಈ ಕಾನೂನು ಅಂದರೆ ಬರೀ ಪೊಲೀಸರು ಮತ್ತು ವಕೀಲರು ಅಥವಾ ನ್ಯಾಯಾಧೀಶರಿಗೆ ಸಂಬಂಧ ಆಗದೆ ಅದನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಇವತ್ತು ನೀವು ಎಲ್ಲೆಲ್ಲಿ ಅನ್ಯಾಯಗಳಾಗುತ್ತೆ, ಎಲ್ಲೆಲ್ಲಿ ಸಮಸ್ಯೆಗಳಿರುತ್ತೆ, ನೀವು ಫಾರ್ ಎಕ್ಸಾಂಪಲ್ ಆ ಹೆಣ್ಣಿಗೆ ಎಲ್ಲೋ ಗೊತ್ತಿರೋದಿಲ್ಲ, ಎಲ್ಲಿ ಹೋಗ್ಬೇಕಂತ ಗೊತ್ತಿರೋದಿಲ್ಲ. ಪ್ರತಿಯೊಂದು ಜಿಲ್ಲೆಯಲ್ಲಿ ನಿಮಗೆ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತಂತೇಳಿ ಒಂದು ಸಂಸ್ಥೆ ಕೆಲಸ ಮಾಡುತ್ತೆ. ಇದು ಸರ್ಕಾರದ ಸಂಸ್ಥೆ. ಈ ಸಂಸ್ಥೆ ಕೆಳಗಡೆ ಯಾರಾದರೂ ನಿಮಗೆ ಅನ್ಯಾಯ ಆದರೆ ಏನಾದರೆ ಅಲ್ಲಿ ಬಂದು ದೂರು ಸಲ್ಲಿಸ್ಬೋದು. ಅಕಸ್ಮಾತ್ ನನಗೆ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ತಾಲೂಕು ಮಟ್ಟದಲ್ಲೂ ಕೆಲಸ ಮಾಡುತ್ತೆ. ನೀವು ಏನೂ ಇಲ್ಲ, ಒಬ್ಬರು ತಿಳಿದವ್ರ ಹತ್ತಿರ ಹೋಗಿ ಅಥವಾ ಒಂದು ಕೋರ್ಟಿಗೆ ಹೋಗಿ, ನಿಮ್ಮ ಇರುವಂಥ ಕೋರ್ಟಲ್ಲಿ ಇದು ಎಲ್ಲಿದೆ, ನನಗೆ ಇದಕ್ಕೊಂದು ದೂರು ಸಲ್ಲಿಸಬೇಕು ಅಂತ ಕೇಳಿದರೆ ಅದು ಯಾವುದೋ ಒಬ್ಬರು ವಕೀಲರು ಸಹಾಯ ಮಾಡ್ಬೋದು, ಅಥವಾ ತಿಳಿದಂಥ ಒಬ್ಬರು ವ್ಯಕ್ತಿನೂ ನಿಮಗೆ ಸಹಾಯ ಮಾಡ್ಬೋದು. ಇದು ಇಲ್ಲ ನನಗೆ ಗೊತ್ತಾಗೋದಿಲ್ಲಪ್ಪ ಅಂದರೆ ನಿಮಗೆ ಟೆಕ್ನಾಲಜಿ ಗೊತ್ತಿತ್ತಂದರೆ ಮೊಬೈಲಲ್ಲಿ ತೆಗೆದು ನೋಡಿದರೆ ನಿಮ್ಮ ಹತ್ತಿರ ಇರುವಂಥದ್ದು ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ನೀವು ಅದನ್ನು ಹೇಳಿದರೆ, ನಮಗೀಗ ಟೈಪ್ ಮಾಡೋದು ಬೇಕಾಗಿಲ್ಲ. ಮೊಬೈಲಲ್ಲಿ ಅದು ಸ್ಪೀಕರ್ ಆನ್ ಮಾಡಿ ನೀವು Kannada ದಲ್ಲೇ ಹೇಳಿ, ಅದು ಹುಡುಕಿ ನಿಮಗೆ ಮೊಬೈಲ್ ನಂಬರು ಅಥವಾ ಹತ್ತಿರ ಇರೋ ವಿಳಾಸವನ್ನು ಅದು ಕೊಡುತ್ತೆ. ಇಂಥದ್ದನ್ನು ಮಾಡಿ ಅಲ್ಲಿ ನಿಮಗೆ ಎಲ್ಲ ಸಣ್ಣ ಪುಟ್ಟ ಅನ್ಯಾಯಗಳಾಗಿದ್ದರೆ ಅದು ನಿಮಗೆ ನ್ಯಾಯ ಬೇಕಿತ್ತು ಅಂತಂದರೆ ಅಲ್ಲಿ ಬಂದು ನೀವು ಅದನ್ನು ದೂರು ಸಲ್ಲಿಸೋದೊಂದು ನಮ್ಮಲ್ಲಿ ಒಂದು ಕಾನೂನು ಕೆಳಗೊಂದು ಅವಕಾಶ ನಾವು ಮಾಡಿಕೊಟ್ಟಿದ್ದೀವಿ. ಇನ್ನೊಂದು ವಿಷಯ, ನಾನು ಯಾವ ಕಾರ್ಯವ್ಯಾಪ್ತಿಯಲ್ಲಿ ನಾನು ಏನು ಮಾಡ್ಬೋದು, ದೂರನ್ನು ಸಲ್ಲಿಸಬೇಕನ್ನೋದು ಇವತ್ತೊಂದು ಚೂರು ತಮಗೆ ತಿಳಿ ಹೇಳಬಯಸ್ತೀನಿ. ಫಾರ್ ಎಕ್ಸಾಂಪಲ್, ಇವತ್ತು ನಾನು ಮನೆ ತುಡುಗಾಗಿತ್ತು, ನನ್ನ ಮನೆ ಯಾರೋ ಬಂದು ಕಳುವು ಮಾಡ್ಕೊಂಡು ಹೋಗಿರ್ತಾರೆ. ಕಳುವು ಮಾಡ್ಕೊಂಡು ಹೋದರೆ ನಾ ದೂರು ಎಲ್ಲಿ ಸಲ್ಲಿಸಬೇಕು? ನಂದು ಮೈಸೂರು ನಗರದಲ್ಲಿ ಆಗಿರುವ ಆ ಬಡಾವಣೆಯ ಹತ್ತಿರ ಇರುವಂಥ ಒಂದು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ನಾನೇನು ಮಾಡಬೇಕಾಗುತ್ತೆ, ದೂರನ್ನು ಸಲ್ಲಿಸ್ತೀನಿ. ಆ ದೂರನ್ನು ಅವ್ರು ಏನು ಮಾಡ್ತಾರೆ, ಅಲ್ಲೇ ಇರೋ ಹತ್ತಿರದ ಕೋರ್ಟಿಗೆ ಅದು ಅವರು ಅಕಸ್ಮಾತ್ ಅದು ಕೋರ್ಟಿಗೆ ಹೋಗುವಂಥ ಅವಕಾಶ ಬಂದರೆ ಕೋರ್ಟಿಗೆ ಅದನ್ನು ಅವರು ಕಳಿಸ್ತಾರೆ, ಅದು ರೆಫರ್ ಮಾಡಿ. ಇದು ಅಂತ. ಇನ್ನೊಂದು, ಫಾರ್ ಎಕ್ಸಾಂಪಲ್, ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಅವರಿಬ್ಬರ ನಡುವೆ ವಿವಾಹ ವಿಚ್ಛೇದನಕ್ಕೆ ಅವ್ರು ಏನು ಮಾಡಬೇಕಾಗ್ತಾರೆ, ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಯಾವ ಕೋರ್ಟಲ್ಲಿ ಸಲ್ಲಿಸಬೇಕು? ಒಂದು ಹೆಣ್ಣು ಮಗು ಇರುವಂಥ ಸ್ಥಾನ, ಇನ್ನೊಂದು ವಿವಾಹ ನಡೆದಂಥ ಸ್ಥಾನ. ಫಾರ್ ಎಕ್ಸಾಂಪಲ್, ಮೈಸೂರಲ್ಲೇ ಅದು ಮದುವೆ ಆಗಿತ್ತು ಅಂತಂದರೆ ಅದು ಮೈಸೂರಲ್ಲೇ ಸಲ್ಲಿಸಬೇಕು. ಅಥವಾ ಮೈಸೂರು ಬಿಟ್ಟು ಬೇರೆ ಪಕ್ಕದ ಊರಲ್ಲಿ ಆಗಿತ್ತು ಅಂತಂದರೆ ಏನೋ ಒಂದು ನಂಜನಗೂಡು ತಗೋಬೋದು. ಆ ನಂಜನಗೂಡಲ್ಲಾಗಿತ್ತು ಅಂತಂದರೆ ಆ ನಂಜನಗೂಡಲ್ಲಿ ಅವರು ದೂರನ್ನು ಸಲ್ಲಿಸಬಹುದು. ಎರಡು ಕಡೆಯೂ ಅವ್ರಿಗೆ ಅವಕಾಶವಿದೆ. ಇದಕ್ಕೆ ನಾವು ಕೋರ್ಟ್ ಜುಡಿಕ್ಷನ್ ಅಂತ ಹೇಳ್ತೀವಿ. ಸೊ ಆ ವ್ಯಕ್ತಿಗೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ, ಇವಾಗ ಒಂದು ರೋಡ್ ಆಕ್ಸಿಡೆಂಟ್ ಆಗಿರುತ್ತೆ. ರೋಡ್ ಆಕ್ಸಿಡೆಂಟ್ ಆದರೆ ಇಮಿಡಿಯೇಟ್ ಅದು ಯಾವ ಪೊಲೀಸ್ ಸ್ಟೇಷನ್ ಇರುತ್ತೆ ಆ ಪೊಲೀಸ್ ಸ್ಟೇಷನ್ ದೂರು ಸಲ್ಲಿಸ್ತಾರೆ. ಆಮೇಲೆ ಆ ವ್ಯಕ್ತಿ ಆದಂಥದ ವ್ಯಕ್ತಿಗೆ ಅನ್ಯಾಯ ಆಗಿತ್ತಂದ್ರೆ ಆ ವ್ಯಕ್ತಿ ಎಲ್ಲಿರುತ್ತೆ ಅವನು ಆ ತನ್ನ ಊರಲ್ಲಿ ದೂರನ್ನು ಸಲ್ಲಿಸ್ಬೋದು. ಇನ್ನೊಂದು, ಈ ಕಾರ್ ಆಕ್ಸಿಡೆಂಟ್ ಆದಾಗ ಒಂದು ವ್ಯಕ್ತಿ ಸತ್ತಿದ್ದ, ಇದು ಮಾಡಿದ ಅಂದ್ರೆ ಆ ಸತ್ತಂಥ ವ್ಯಕ್ತಿಯು ಅವರ ಸಂಬಂಧಿಕರು ಹತ್ತಿರದ ಕೋರ್ಟಲ್ಲಿ ಹೋಗಿ ಅದನ್ನು ಫಿರ್ಯಾದನ್ನು ಕೊಡ್ಬೋದು ಅಂತಂದು ಹೇಳಿ ನಾನು ಹೇಳ್ತಾ ಇದ್ದೀನಿ. ಕೋರ್ಟಿನ ಕಾರ್ಯವ್ಯಾಪ್ತಿ ಅಥವಾ ಜುಡಿಕ್ಷನ್ ಅಂತ ಹೇಳ್ತಾ ಇದ್ದೀನಿ. ಜುಡಿಕ್ಷನ್ ಅಂದರೆ ಏನು? ಈಗ ಹೇಳಿದೆ ನಾನು ಒಂದಿಷ್ಟು ಎಕ್ಸಾಂಪಲ್ಸ್. ಆದರೆ ಕಾರ್ಯವೈಖರಿ ಅಂತ ಹೇಳ್ಬೋದು. ಈಗ ಸಿವಿಲ್ ಮ್ಯಾಟರು ಮತ್ತು ಕ್ರಿಮಿನಲ್ ಮ್ಯಾಟರ್ ಅಂತ ಹೇಳ್ತೇವೆ ನಾವು. ಈ ಮೊಕದ್ದಮೆ ಒಳಗೆ ಈ ಸಿವಿಲ್ ಮ್ಯಾಟರ್ ಒಳಗೆ ಬರುವುದು ಯಾವುದಪ್ಪ ಅಂದರೆ ಆಸ್ತಿ, ಪ್ರಾಪರ್ಟೀಸ್. ಈ ಪ್ರಾಪರ್ಟೀಸನ್ನು ನಾವು ಎಲ್ಲಿ ಹಾಕ್ತೀವಿ, ಯಾವ ಪ್ರಾಪರ್ಟಿ? ಫಾರ್ ಎಕ್ಸಾಂಪಲ್, ಇವತ್ತು ನಾನು ಒಂದು ಪ್ರಾಪರ್ಟಿ ಬೆಂಗಳೂರಲ್ಲಿತ್ತು ಅಥವಾ ಬೇರೆ ಎಲ್ಲೇ ಇತ್ತು ಅಂದರೆ ಅದು ಪ್ರಾಪರ್ಟಿ ಎಲ್ಲಿರುತ್ತೆ ಅಲ್ಲಿ ನಾವು ಅದನ್ನು ಕೇಸನ್ನು ಹಾಕುವಂತ ಇರುತ್ತೆ. ಇದು.
ನೆಕ್ಸ್ಟ್ ಇನ್ನೊಂದು ಫ್ಯಾಮ್ಲಿ ಇರುತ್ತೆ, ಫ್ಯಾಮಿಲಿ ಕೋರ್ಟ್ ಅಂತ ಹೇಳ್ತೀವಿ. ಈ ಫ್ಯಾಮಿಲಿ ಕೋರ್ಟ್ ಏನು ಕೆಲಸ ಮಾಡುತ್ತೆ ಅಂತಂದರೆ ಇದರೊಳಗೆ ಡೈವರ್ಸ್ ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ಚೈಲ್ಡ್ ಕಸ್ಟಡಿ ಇರ್ಬೋದು, ಅಥವಾ ಇನ್ನು ಗಂಡ ಹೆಂಡತಿದು ಮ್ಯೂಚುವಲ್ ಆಗಿ ಇದು ಮಾಡುವಂಥ, ಇದನ್ನು ನಾವು ಫ್ಯಾಮಿಲಿ ಕೋರ್ಟ್ ಅಂತ ಹೇಳ್ತೀವಿ. ಇದು ಕೌಟುಂಬಿಕ ನ್ಯಾಯಾಲಯ ಅಂತ ಸಪ್ರೇಟ್ ಅನ್ನೋ ಒಂದು ಕೋರ್ಟನ್ನು ನಮಗೆ ಮಾಡಿರೋ ವ್ಯವಸ್ಥೆ ಇದೆ. ಇದು ಸಿವಿಲ್ ಮತ್ತು ಕೆಳಗಡೆನೆ ಬರುತ್ತೆ. ಇನ್ನೊಂದು ಹೇಳಬೇಕಂತಂತಂದರೆ ಕ್ರಿಮಿನಲ್ ಕೋರ್ಟ್ಸ್ ಅಂತ ಇದೆ. ಕ್ರಿಮಿನಲ್ ಕೋರ್ಟ್ ಅಂತಂತಂದರೆ ಅಲ್ಲಿ ಆಗಿರುವಂಥ ಅನ್ಯಾಯ ಮತ್ತು ಇನ್ನೊಂದು ಅಲ್ಲಿ ಫಾರ್ ಎಕ್ಸಾಂಪಲ್ ಎಲ್ಲಿ ಅದು ಆಕ್ಸಿಡೆಂಟ್ ಆಗಿರುತ್ತೆ, ಎಲ್ಲಿ ಇದಾಗಿರುತ್ತೆ, ಅಲ್ಲಿ ಅದನ್ನು ಆ ಕೋರ್ಟ್ ಜುಡಿಕ್ಷನ್ ಒಳಗೆ ಅದನ್ನು ನ್ಯಾಯನ ಬಗೆಹರಿಸ್ತಾರೆ ಅಥವಾ ಅದನ್ನು ನಡೆಯುತ್ತೆ, ನ್ಯಾಯ ನಡೆಯುತ್ತೆ. ಇನ್ನೊಂದು ಹೇಳಬೇಕಂತಂದರೆ ಈಗ ನಿಮಗೆ ಟೆರಿಟರಿಯಲ್ ಜುಡಿಕ್ಷನ್ ಅಂತ ಹೇಳ್ತೀವಿ. ಏನಪ್ಪ ಟೆರಿಟರಿಯಲ್ ಜುಡಿಕ್ಷನ್? ಫಾರ್ ಎಕ್ಸಾಂಪಲ್ ಈಗ ಒಂದು ಸೈಬರ್ ಫ್ರಾಡ್ ಆಗುತ್ತೆ. ಸೈಬರ್ ಫ್ರಾಡ್ ಆದವನು ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿರ್ತಾನೆ, ಬಟ್ ಅದು ಆಗಿರೋದು ಬೆಂಗಳೂರಲ್ಲಿ. ಅವನೇನು ಮಾಡತ್ತಾನ, ಅದನ್ನು ಸೈಬರ್ ಕ್ರೈಮನ್ನು ಮಾಡಿರ್ತಾನೆ. ಈ ಕ್ರೈಮ್ ಅಂತೂ ಇಲ್ಲಾಗಿದೆ ಬೆಂಗಳೂರಲ್ಲಿ. ಇಲ್ಲಿ ಒಂದು ಅವ್ರು ಏನು ಮಾಡ್ತಾರೆ, ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾರೆ. ಮತ್ತು ಆ ವ್ಯಕ್ತಿ ಯಾವ ಮೂಲೆಯಲ್ಲಿ ಇದ್ದಾನಲ್ಲ ಆ ವ್ಯಕ್ತಿ ಆ ಮಾಡಿರುವಂಥ ಕ್ರೈಮ್, ಸೈಬರ್ ಕ್ರೈಮ್ ಮಾಡಿರುವಂಥ ವ್ಯಕ್ತಿಗೆ ಅಲ್ಲಿ ಅವನನ್ನು ಹಿಡಿದು ಅಂದರೆ ಅರೆಸ್ಟ್ ಮಾಡಿ ಅಲ್ಲಿ ಒಂದು ಅವನೊಂದು ಟ್ರಯಲ್ ಅಂದರೆ ಅದನ್ನ ನ್ಯಾಯಾಲಯಕ್ಕೆ ಅವನನ್ನು ಒದಗಿಸುವಂಥ ವ್ಯವಸ್ಥೆ, ಅದೇ ಹತ್ತಿರದ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲು ಮಾಡಬಹುದು ಅಂತ ನಾವು ಇದರಲ್ಲಿ ತಿಳ್ಬೇಕಾಗುತ್ತೆ. ಇದರೊಳಗೆ ಫಾರ್ ಎಕ್ಸಾಂಪಲ್ ನಮಗೆ ಮೂರು ಥರ ಕೋರ್ಟ್ ಕೆಲಸ ಮಾಡ್ತಾಯಿದ್ದೀವಿ ಅಂತ ಗೊತ್ತಿದೆ. ಒಂದು taluk, district, high court, supreme court ಅಂತ ಈ ರೀತಿ ಇದೆ. ಈ ಯಾವುದೇ ಒಂದು ನ್ಯಾಯಾಲಯ ಇದೇ ರೀತಿ ಫಾರ್ ಎಕ್ಸಾಂಪಲ್ ಎರಡು ರಾಜ್ಯದ ನಡುವೆ ನಡೆದಿದೆ ಅಂಥ ಹೊತ್ತಿನಾಗ ನಾವು ಯಾವ ಕೋರ್ಟಿಗೆ ಹೋಗ್ತೀವಿ, ಅದನ್ನು ಎಲ್ಲಿ ರೆಫರ್ ಆಗುತ್ತೆ ಆ ಕೇಸು ಅನ್ನೋದನ್ನು ನಾವು ತಿಳ್ಕೊಬೋದು. ಟೆರಿಟರಿಯಲ್ ಜುಡಿಕ್ಷನ್ ಅಂತಂದರೆ ಈ ಇಷ್ಟಕ್ಕೆ ಸೀಮಿತ ಇಲ್ಲ. ಯಾವ ಫಾರ್ ಎಕ್ಸಾಂಪಲ್ ಪ್ರತಿಯೊಂದು ಪ್ರಕರಣವು ಲೋವರ್ ಕೋರ್ಟಿಂದ ಹೈಯರ್ ಕೋರ್ಟಿಗೆ ಹೋಗಬೇಕಂತಂತ ಏನು ನಮಗೆ ರಿಸ್ಟ್ರಿಕ್ಷನ್ಸ್ ಇಲ್ಲ. ಡೈರೆಕ್ಟ್ ನಾವು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಹೋಗುವಂಥದ್ದು ಒಂದು ನ್ಯಾಯಾಲಯ ವ್ಯವಸ್ಥೆ ನಮಗಿದೆ ಅಂತ ನಾವು ತಿಳಿದುಕೋಬೋದು. ಇವತ್ತು ಯಾವುದೋ ಒಂದು ಅನ್ಯಾಯವಾದಾಗ ಫಾರ್ ಎಕ್ಸಾಂಪಲ್ ನಮ್ಮದು ದೇಶದ ಏನಾದರೂ ಒಂದು ವ್ಯವಸ್ಥೆ ಒಳಗಡೆ ಅದನ್ನು ತರಬೇಕಾಗಿತ್ತು ಅಂತಂದ್ರೆ ಅವರು ತಮಗಿರುವಂಥ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಪ್ರಕಾರ ಈ ನ್ಯಾಯಾಲಯಗಳ ಕಡೆಗೆ ತಮ್ಮ ಪ್ರಕರಣ ದಾಖಲು ಮಾಡಬಹುದು ಅಂತ ನಾವು ಹೇಳ್ತೀವಿ. ಒಂದು ಈ ರೀತಿ ಇರುವಂಥ ಈ ವ್ಯವಸ್ಥೆಯಲ್ಲಿ ನಾವು ಎಷ್ಟು ಮಟ್ಟಿಗೆ ಕಾರ್ಯವನ್ನು ಉಪಯೋಗಿಸ್ತಾ ಇದ್ದೀವಿ ಅದನ್ನು ಬೇಕಾದ್ರೆ ವಿಸ್ತಾರವಾಗಿ ನಿಮಗೆ ನಾವು ಹೇಳ್ಬೋದು. ಟೆರಿಟರಿಯಲ್ ಜುಡಿಕ್ಷನ್ ಅಂತ ಹೇಳ್ತಾ ಇದ್ದೇನೆ. ಟೆರಿಟರಿಯಲ್ ಜುಡಿಕ್ಷನ್ ಕೆಳಗಡೆ ನಾವು ಇನ್ಕಮ್ ಟ್ಯಾಕ್ಸ್ ಇದ್ದಿರ್ಬೋದು ಅಥವಾ ಯಾವುದೇ ಒಂದು ಇಂಥ ಸಿವಿಲ್ ಮ್ಯಾಟರ್ನು ನಾವು ತೆಗೆದುಕೊಳ್ಬೋದು ಅಂತಂತೇಳಿ ಹೇಳ್ತಾ ಇದ್ದೀವಿ. ಈ ನ್ಯಾಯಾಲಯ ವೈಖರಿ, ನ್ಯಾಯಾಲಯ ಹೇಗೆ ಕೆಲಸ ಮಾಡುತ್ತೆ ಅನ್ನೋದೊಂದು ನಾವು ಸೂಕ್ಷ್ಮವಾಗಿ ತಿಳಿದುಕೊಂಡ್ವಿ.
ಇಂಥ ನ್ಯಾಯ ವ್ಯವಸ್ಥೆಯಲ್ಲಿ ನಾವು ಇಂದಿನ ಸ್ವಾತಂತ್ರ್ಯದಲ್ಲಿ ಒಂದಿಷ್ಟು ಕರ್ತವ್ಯಗಳ ಬಗ್ಗೆ ನಾವು ತುಂಬ ಜವಾಬ್ದಾರಿ ಆಗಬೇಕಂತಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮೂಲಭೂತ ಕರ್ತವ್ಯಗಳು ನಮ್ಮ ಹೊಣೆಯಾಗಿವೆ. ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಾವು ನೆನಪಿಸುವ ದೇಶದ ಏಕತೆ ಮತ್ತು ಅಖಂಡತೆಯನ್ನು ಕಾಪಾಡುವುದು, ಸಂವಿಧಾನ ಮೂಲಗಳನ್ನು ಪಾಲಿಸುವುದು, ಪ್ರಕೃತಿ ಮತ್ತು ಪರಿಸರ ಸಂಸ್ಕೃತಿಯನ್ನು ಸಂರಕ್ಷಿಸುವುದು, ಸಹನಶೀಲತೆ, ಸಹಕಾರ, ಭ್ರಾತೃತ್ವ ಬೆಳೆಸುವಂಥ ಒಂದೆರಡು ಎಕ್ಸಾಂಪಲ್ ತಮಗೆ ಕೊಟ್ಟಿದ್ದೇನೆ. ನಮ್ಮದು ನಿಜವಾದ ಸ್ವಾತಂತ್ರ್ಯ ಯಾವುದಪ್ಪ ಅಂತಂತಂದರೆ ಶ್ರೋತೃಗಳೇ, ಕೇವಲ ಗಡಿಯೊಳಗೆ ಸ್ವಾತಂತ್ರ್ಯ ಪಡೆಯೋದಲ್ಲ. ಎಷ್ಟೋ ಜನಕ್ಕೆ ನಮಗೆ ಬೌಂಡ್ರೀಸೇ ಗೊತ್ತಿಲ್ಲ ಎಲ್ಲೆಲ್ಲಿದೆ ಅಂತಂತೆ. ಬಟ್ ನಾವೆಲ್ಲ ದೇಶದ ಬಗ್ಗೆ ತುಂಬ ಪ್ರಾಮಾಣಿಕವಾಗಿ ಮಾತಾಡ್ತೀವಿ. ಫಾರ್ ಎಕ್ಸಾಂಪಲ್, ಇವತ್ತೊಂದು ದೊಡ್ಡ ದೊಡ್ಡ ಮಾಲ್ ಒಳಗೆ ಹೇಳ್ತಾ ಇದ್ದೇನೆ, ನೀವು ದೇಶಭಕ್ತಿ ಅಂತಂದರೆ ನಾವು ಅವತ್ತು ಒಂದು ಹಾಡು ಪ್ಲೇ ಮಾಡ್ತಾರೆ, ಒಂದು ರಾಷ್ಟ್ರೀಯ ಗೀತೆಯನ್ನು ಅವರು ಪ್ಲೇ ಮಾಡ್ತಾರೆ. ಆ ಪ್ಲೇ ಮಾಡೋ ಹೊತ್ನಾಗ ನಾವೆಲ್ಲರೂ ಅದಕ್ಕೆ ಗೌರವ ಸಲ್ಲಿಸುವಾಗ ಎದ್ದು ನಿಂತು ಅದನ್ನು ಮಾಡೋದು ನಮ್ಮ ಸೌಜನ್ಯತೆ ಇದೆ, ಅದನ್ನು ನಾವು ಮಾಡ್ತೀವಿ. ಅದೇ ಒಂದು ಸ್ಕೂಲ್ ಮುಂದೆ ಹಾಸಿ ಹೋಗ್ಬೇಕಾದ್ರೆ ಸ್ವಾತಂತ್ರ್ಯ ಗೀತೆ ಅಲ್ಲಿ ಆ ಮಕ್ಕಳು ಹಾಡಬೇಕಾದ್ರೆ ನಾವು ಯಾರೂ ಅಲ್ಲಿ ನಿಲ್ಲುವುದಿಲ್ಲ, ಅದನ್ನು ಹಾಗೇ ನಾವು ಅಲ್ಲಿ ಪಾಸಾಗಿ ಹೋಗ್ಬಿಡ್ತೀವಿ. ನಮಗೆ ನಿಲ್ಲುವಂಥ ಅವಕಾಶವಿದ್ದರೆ ಅಥವಾ ಏನಾದರೂ ನಮಗೆ ಇದು ಇದ್ದರೆ ಅಲ್ಲಿ ನಾವು ನಿಲ್ಲಬೇಕಾಗತ್ತೆ. ಎಷ್ಟೋ ಮಕ್ಕಳು ಆಗಸ್ಟ್ 15ರಂದು ಪಕ್ಕ ಸ್ಕೂಲ್ ಇರುತ್ತೆ ಅಥವಾ ಒಂದು ಆಫೀಸ್ ಇರುತ್ತೆ, ಯಾರೂ ನಾವು ಹತ್ತು ಹೋಗೋದಿಲ್ಲ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, 3 ದಿನ ನಮಗೆ ರಜೆ ಸಿಕ್ತು ಅಂತ ಹೇಳಿ ಬೇರೆ ಮೊದಲೇ ಒಂದು ತಿಂಗಳ ಮುಂಚೆ ಪ್ಲ್ಯಾನ್ ಮಾಡಿ ಮಕ್ಕಳಿಗೆ ಕಳಿಸೋ ಅವಕಾಶ ಇದ್ದರೆ ಕಳಿಸ್ತೀವಿ, ಇಲ್ಲ ಮಕ್ಕಳನ್ನು ಕರ್ಕೊಂಡು ಸುತ್ತಾಡೋಕೆ ಹೋಗ್ಬಿಡ್ತೀವಿ. ಇದು ಎಷ್ಟರ ಮಟ್ಟಿಗೆ ನಮ್ಮ ದೇಶದ ಹೆಮ್ಮೆಯನ್ನು ತೋರಿಸ್ತಾ ಇದ್ದೀವಿ ಈಗಿನ ನಮ್ಮ ನಾಗರಿಕರಾಗಿ ನಾವು. ಸೊ ನಾನಲ್ಲಿ ಕೇಳ್ಕೊತಾ ಇರೋದು, ಯಾವುದಾದ್ರೂ ಒಂದು ಸಂಸ್ಥೆ ಇರಲಿ, ಸಂಘ ಇರಲಿ, ಅಥವಾ ಒಂದು ಸ್ಕೂಲ್ ಇರಲಿ, ನಿಮಗೆ ಅವಕಾಶ ಬಂದರೆ ಆಗಸ್ಟ್ 15 ಮತ್ತು ಜನವರಿ 26ರಂದು ಹೋಗಿ ನಮ್ಮ ರಾಷ್ಟ್ರಗೀತೆ, ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಗೌರವನ ಸಲ್ಲಿಸಿ ಒಂದಿಷ್ಟು ನಾವು ನಮಗೆ ಆದಷ್ಟು ಮಕ್ಕಳಿಗೆ ಸಹಾಯ ಮಾಡ್ಬೋದಾದರೆ, ಬೇಡ ಆದರೆ ನಿಮ್ಗೆ ಎಲ್ಲಿ ಸಿಗಲಿಕ್ಕೆ ಒಂದು ಅನಾಥಾಶ್ರಮಕ್ಕೆ ಹೋಗಿ, ಅನಾಥಾಲಯಕ್ಕೆ ಹೋಗಿ, ಸಿಗುವಂಥ ಒಂದು ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ, ಎಲ್ಲಾದರೂ ಹೋಗಿ ನಿಮ್ಗೆ ಆಗುವಂಥ ಸಹಾಯಗಳನ್ನು ಮಾಡಿ ಒಂದು 5 ನಿಮಿಷ ಒಂದೊಂದು ಪೇಷಂಟ್ ಜೊತೆ ಮಾತಾಡಿ ಬರುವಂಥ ಸೌಜನ್ಯತೆ ನಮ್ಮಲ್ಲಿದ್ದರೆ ಅದೇ ನಮಗೆ ನಿಜವಾದ ಸ್ವಾತಂತ್ರ್ಯ ಅಥವಾ ಸಮಾನತೆ ಬಗ್ಗೆ ನಾವು ಹೇಳ್ಕೋತೀನಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲರಿಗೆ ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶುಭಾಶಯಗಳನ್ನು ಹೇಳುತ್ತಾ, ನಿಜವಾದ ಸ್ವಾತಂತ್ರ್ಯ ಅಂದರೆ ಅದು ಮನಸ್ಸಿನ ಆಲೋಚನೆಯನ್ನು, ಜೀವನದ ಸ್ವಾತಂತ್ರ್ಯವನ್ನು ಪ್ರತಿಯೊಬ್ಬರು ನ್ಯಾಯ, ಭದ್ರತೆ, ಗೌರವ ದೊರೆಯುವುದು, ಸಮಾಜ ಇದನ್ನು ಸಾಧಿಸುವುದು ಸಂವಿಧಾನದ ನಮ್ಮದು ದೀಪದಂತೆ ಮಾರ್ಗದರ್ಶಕವಾಗುತ್ತದೆ. ಈ ಸ್ವಾತಂತ್ರ್ಯ ದಿನದಂದು ನಾವು ಪ್ರತಿಯೊಬ್ಬರು ಸಂವಿಧಾನದ ಮೌಲ್ಯಗಳನ್ನು ಪಾಲಿಸಿ ರಾಷ್ಟ್ರದ ಏಕತೆ ಮತ್ತು ಅಖಂಡತೆ ಕಾಪಾಡೋಣ. ಇಂದು ಧ್ವಜಾರೋಹಣದ ಸಮಯದಲ್ಲಿ ಹೃದಯದಿಂದ ಹೇಳೋಣ, ಸ್ವಾತಂತ್ರ್ಯ ನಮ್ಮ ಹಕ್ಕು, ಸಂವಿಧಾನ ನಮ್ಮ ಶಕ್ತಿ. ಜೈ ಹಿಂದ್, ವಂದೇ ಭಾರತ್.